ನಮಸ್ಕಾರ. ಇವತ್ತಿನ ನಮ್ಮ ಚರ್ಚೆಗೆ ಸ್ವಾಗತ. ಬಹುಶಃ ಎಲ್ಲರೂ ಕೇಳಿರೋ ಒಂದು ಪದ್ಯ, ಆನೆ ಬಂತೊಂದು ಆನೆ ಅಲ್ವಾ?
ಹೌದು, ಖಂಡಿತ. ಚಿಕ್ಕ ಮಕ್ಕಳಿಂದ ಹಿಡಿದು ಎಲ್ಲರಿಗೂ ಗೊತ್ತಿರೋ ಪದ್ಯ.
ಕೇಳಿದ ತಕ್ಷಣ ಮುಖದಲ್ಲಿ ಒಂದು ನಗು ಬರುತ್ತೆ, ಅಷ್ಟು ಸರಳ ಇದು. ಆದರೆ ಈ ಸರಳ ಸಾಲುಗಳ ಹಿಂದೆ ಒಂದು ದೊಡ್ಡ ಕಥೆ, ಒಂದು ಐತಿಹಾಸಿಕ ಘಟನೆ ಏನೋ ಇರಬಹುದು ಅಂತ ಕೆಲವು ಆಕರೆಲ್ಲ ಹೇಳ್ತವೆ.
ಹೌದು,
ಇದನ್ನು ಸ್ವಲ್ಪ ಆಳವಾಗಿ ನೋಡೋಣ ಅಂತ.
ಖಂಡಿತ. ಇದನ್ನ ಸಾಮಾನ್ಯವಾಗಿ ಬರೀ ಮಕ್ಕಳ ಪದ್ಯ ಅನ್ಕೋತೀವಿ. ಆದ್ರೆ ಇದರ ಜೊತೆ ಒಂದು ಜಾನಪದ ಕಥೆ ಬೆಸೆದುಕೊಂಡಿದೆ ಅಂತ ನಂಬಿಕೆ.
ಓಹ್,
ನಾವಿವತ್ತು ಗಮನ ಹರಿಸ್ತಿರೋದು ಆ ಕಥೆ ಮೇಲೆ. ಮತ್ತೆ ಅದು ಹೇಗೆ ಇತಿಹಾಸದ ಒಂದು ಮುಖ್ಯವಾದ ಘಟ್ಟದ ಜೊತೆ ಸೇರ್ಕೊಂಡಿದೆ ಅಂತ ಕೆಲವರು ಹೇಳ್ತಾರಲ್ಲ, ಅದರ ಬಗ್ಗೆ.
ಸರಿ ಸರಿ. ಹಾಗಾದ್ರೆ ಆ ಪದ್ಯದ ಸಾಲುಗಳು ನೆನಪಿದೆಯಲ್ಲ, ಆನೆ ಬಂತೊಂದು ಆನೆ, ಯಾವ ಊರಾನೆ?
Bijapur ದ ಆನೆ.
ಹೌದು, ಇಲ್ಲಿಯೇಕೆ ಬಂತು?
ದಾರಿ ತಪ್ಪಿ ಬಂತು.
ಎಕ್ಸಾಕ್ಟ್ಲಿ. ಇದಲ್ಲಿ ಬರೋ ಪ್ರಶ್ನೆ ಉತ್ತರಗಳು ಆನೆ Bijapur ದು, ಅದು ಬಂದಿದ್ದು ದಾರಿ ತಪ್ಪಿ, ಇವು ಮುಖ್ಯ ಆಗ್ತಾವನ್ಸುತ್ತೆ ಅಲ್ವಾ? ಇದರ ಹಿನ್ನೆಲೆನೇನು?
ಇದನ್ನ ಅರ್ಥ ಮಾಡ್ಕೋಬೇಕು ಅಂದ್ರೆ ನಾವು ಸ್ವಲ್ಪ ಅಂದ್ರೆ ತುಂಬಾ ಹಿಂದೆ ಹೋಗ್ಬೇಕು. ಸುಮಾರು ಒಂದು 500 ವರ್ಷ ಹಿಂದೆ.
500 ವರ್ಷನಾ?
ಹೌದು, ಕ್ರಿಸ್ತಶಕ 1565, ತಾಳಿಕೋಟೆ ಕದನ ನಡೆದ ವರ್ಷ.
ಓಹ್, ತಾಳಿಕೋಟೆ ಕದನ ಬಹಳ ಪ್ರಮುಖವಾದ್ದು.
ಹೌದು, ಇದು ಬರೀ ಒಂದು ಯುದ್ಧ ಅಲ್ಲ ನೋಡಿ. ಇದು ದಕ್ಷಿಣ ಭಾರತದ, ವಿಶೇಷವಾಗಿ ನಮ್ಮ ಕರ್ನಾಟಕದ ಇತಿಹಾಸದ ದಿಕ್ಕನ್ನೇ ಏನೋ ಬದಲಾಯಿಸಿದ ಘಟನೆ.
ಹೌದು ಹೌದು. ಒಂದು ಕಡೆ Vijayanagara ಸಾಮ್ರಾಜ್ಯ ಅಲ್ವಾ, ಇನ್ನೊಂದು ಕಡೆ Deccan ಸುಲ್ತಾನರ ಒಕ್ಕೂಟ.
ಸರಿಯಾಗಿ ಹೇಳಿದ್ರಿ. ಅಹ್ಮದ್ನಗರ್, Bijapur, ಬೇರಾರ್, ಬಿದರ್, ಗೋಲ್ಕೊಂಡ ಇವರೆಲ್ಲ ಸೇರಿ ಕಟ್ಕೊಂಡಿದ್ದ ಒಕ್ಕೂಟ ಅದು. ಈ ಯುದ್ಧದ ಪರಿಣಾಮ ಇದೆಯಲ್ಲ, ಅದು ತುಂಬಾ ತೀವ್ರವಾಗಿತ್ತು. Vijayanagara ಸೈನ್ಯಕ್ಕೆ ಸೋಲಾಯ್ತು. ಅದುವರೆಗೂ ಅಜೇಯ ಅಂತಾನೆ ಅನ್ಕೊಂಡಿದ್ರು.
ಹೌದು, ಅದೊಂದು ದೊಡ್ಡ ಆಘಾತ ಆಗಿರಬೇಕು.
ನಿಜ. ಅದು ಕೇವಲ ಸೈನ್ಯದ ಸೋಲಾಗಿರ್ಲಿಲ್ಲ, ಒಂದು ಯುಗದ ಅಂತ್ಯದ ತರಹ ಅದು.
ಆ ಸೋಲಿನ ನಂತರ ಆಮೇಲೆ ನಡೆದಿದ್ದು ಇನ್ನೂ ಘೋರ ಅಲ್ವಾ? Vijayanagara ದ ರಾಜಧಾನಿ Hampi, ಅದರ ವೈಭವದ ಬಗ್ಗೆ ಎಲ್ಲರೂ ಕೇಳಿದ್ದೀವಿ. ವಿದೇಶಿ ಪ್ರವಾಸಿಗರು ಕೂಡ ಬರ್ದಿದ್ದಾರೆ, ಅಷ್ಟು ಶ್ರೀಮಂತ ನಗರ.
ಹೌದು
ಯುದ್ಧದ ನಂತರ ಸುಲ್ತಾನರ ಸೈನ್ಯ Hampi ಯನ್ನ ಲೂಟಿ ಮಾಡ್ತು ಅಂತಾರಲ್ಲ.
ಹೌದು, ಸುಮಾರು 6 ತಿಂಗಳ ಕಾಲ ನಿರಂತರವಾಗಿ ಲೂಟಿ ನಡೆತು ಅಂತ ದಾಖಲೆಗಳು ಹೇಳ್ತವೆ.
6 ತಿಂಗಳು ಅಬ್ಬಾ!
ಅಪಾರ ಸಂಪತ್ತು, ಚಿನ್ನ, ಬೆಳ್ಳಿ, ವಜ್ರಗಳು ಎಲ್ಲವನ್ನೂ ಕೊಳ್ಳೆ ಹೊಡೆದ್ರು.
ಅದನ್ನೆಲ್ಲ ಸಾಗಿಸೋಕೆ ಆನೆಗಳನ್ನ ಒಂಟೆಗಳನ್ನ ಬಳಸಿದ್ರು ಅಂತ ಕೂಡ ಕೇಳಿದ್ದೀನಿ.
ನಿಜ, ಸಾವಿರಾರು ಆನೆಗಳು ಒಂಟೆಗಳು ಬೇಕಾಯ್ತು ಅಂತ ಅಂದಾಜು.
ಈಗ ನೋಡಿ, ಇಲ್ಲಿಂದ ಪದ್ಯದ ಕಥೆ ಶುರುವಾಗುತ್ತೆ ಅಂತ ಜನಪದದಲ್ಲಿ ಹೇಳ್ತಾರೆ.
ಓ, ಹಾಗೆ ಕನೆಕ್ಟ್ ಆಗುತ್ತಾ?
ಹೀಗೊಂದ ನಂಬಿಕೆ. Hampi ಯಿಂದ ಲೂಟಿ ಮಾಡಿದ ಸಂಪತ್ತನ್ನೆಲ್ಲ ಹೇರಿಕೊಂಡು Bijapur ಕ್ಕೆ ವಾಪಸ್ ಹೋಗ್ತಿದ್ದ ಆನೆಗಳಲ್ಲಿ ಒಂದು ಆನೆ ದಾರಿ ತಪ್ಪಿ ಹೋಯ್ತಂತೆ.
ದಾರಿ ತಪ್ಪಿ?
ಹೌದು, ದಾರಿ ತಪ್ಪಿ ಯಾವುದೋ ಬೇರೆ ಕಡೆಗೆ, ಗೊತ್ತಿಲ್ದ ಊರಿನ ಕಡೆಗೆ ಬಂತು ಅಂತ. ಅದಕ್ಕೆ ಪದ್ಯದಲ್ಲಿ Bijapur ದ ಆನೆ ಅನ್ನೋದು ಮತ್ತೆ ದಾರಿ ತಪ್ಪಿ ಬಂತು ಅನ್ನೋ ಕಾರಣ ಇದೆಯಲ್ಲ, ಅವೆರಡೂ ಈ ಕಥೆಗೆ ಸರಿಹೊಂದುತ್ತೆ ಅಂತ ಕೆಲವರ ವಿಶ್ಲೇಷಣೆ.
ಓಹೋ, ಇದು ನಿಜಕ್ಕೂ ಕುತೂಹಲಕಾರಿ. ಆದರೆ ಒಂದು ಪ್ರಶ್ನೆ, ಮಕ್ಕಳ ಪದ್ಯದಲ್ಲಿ ಇಷ್ಟು ಗಂಭೀರವಾದ ಐತಿಹಾಸಿಕ ಹಿನ್ನೆಲೆ ಹುಡುಕೋದು ಎಷ್ಟರ ಮಟ್ಟಿಗೆ ಸರಿ? ಅಂದ್ರೆ ದಾರಿ ತಪ್ಪಿ ಬಂತು ಅನ್ನೋದು ಸುಮ್ನೆ ಪದ್ಯದ ಪ್ರಾಸಕ್ಕೋಸ್ಕರ ಅಥವಾ ಮಕ್ಕಳನ್ನ ರಂಜಿಸೋಕೆ ಸೇರಿಸಿದ ಸಾಲಾಗಿರ್ಬೋದಲ್ಲ? ಕಾಕತಾಳೀಯ ಇರ್ಬೋದಾ?
ಆ ಸಾಧ್ಯತೆ ಖಂಡಿತ ಇದೆ. ಅದನ್ನ ನಾವು ಒಪ್ಕೊಳ್ಳೇಬೇಕು. ಯಾಕಂದ್ರೆ ಈ ಪದ್ಯಕ್ಕೂ ತಾಳಿಕೋಟೆ ಯುದ್ಧದ ನಂತರದ ಘಟನೆಗಳಿಗೂ ನೇರವಾದ ಖಚಿತವಾದ ಸಂಬಂಧ ಇದೆ ಅಂತ ಸಾಬೀತು ಮಾಡೋಕೆ ಆ ಐತಿಹಾಸಿಕ ದಾಖಲೆಗಳು ಯಾವುದೂ ಇಲ್ಲ.
ಹೌದಾ? ಹಾಗಂದ್ರೆ
ಇದು ಬಾಯಿಂದ ಬಾಯಿಗೆ ಹರಿದು ಬಂದಿರೋ ಕಥೆ ಅಷ್ಟೇ. ಒಂದು ಮೌಖಿಕ ಪರಂಪರೆಯ ಭಾಗ, ಒಂದು ಜಾನಪದ ನಂಬಿಕೆ.
ಹಾಗಾದ್ರೆ ಇದರ ಮಹತ್ವ ಏನು? ಬರೀ ಕಟ್ಟುಕತೆ ಅಂತ ತಳ್ಳಿ ಹಾಕ್ಬೋದಾ?
ಕಟ್ಟುಕಥೆ ಅನ್ನೋದಕ್ಕಿಂತ ಇದನ್ನ ಬೇರೆ ರೀತಿ ನೋಡ್ಬೋದನ್ಸುತ್ತೆ. ಅಂದ್ರೆ ಜಾನಪದ ಸ್ಮೃತಿ ಅಂತಾರಲ್ಲ, ಅದರ ಒಂದು ರೂಪ ಇರ್ಬೋದಿದು.
ಜಾನಪದ ಸ್ಮೃತಿ.
ಹೌದು. ದೊಡ್ಡ ದೊಡ್ಡ ಐತಿಹಾಸಿಕ ಘಟನೆಗಳು, ಯುದ್ಧಗಳು, ಸಾಮ್ರಾಜ್ಯಗಳ ಪತನ, ಇವೆಲ್ಲ ಸಾಮಾನ್ಯ ಜನರ ಮನಸ್ಸಿನ ಮೇಲೆ ಆಳವಾದ ಪರಿಣಾಮ ಬೀರುತ್ತೆ.
ನಿಜ.
ಆ ನೆನಪುಗಳು, ಆ ನೋವು, ಆ ಆಘಾತ ಕೆಲವೊಮ್ಮೆ ನೇರವಾಗಿ ದಾಖಲಾಗದೇ ಇರಬಹುದು. ಆದ್ರೆ ಇಂತಹ ಕಥೆಗಳ ರೂಪದಲ್ಲಿ, ಹಾಡುಗಳ ರೂಪದಲ್ಲಿ, ಗಾದೆಗಳ ರೂಪದಲ್ಲಿ ಏನೋ ಜನರ ನೆನಪಿನಲ್ಲಿ ಉಳಿದುಕೊಳ್ಳುತ್ತೆ.
ಓ, ಹಾಗೆ ನೋಡಿದ್ರೆ
Hampi ಯ ಲೂಟಿಯಂತಹ ಘಟನೆ ಜನರಲ್ಲಿ ಹುಟ್ಟಿಸಿರಬಹುದಾದ ಭಯ, ಕುತೂಹಲ, ದುಃಖ ಇದನ್ನೆಲ್ಲ ಈ ದಾರಿ ತಪ್ಪಿದ ಆನೆಯ ಕಥೆ ಒಂದು ಸಿಂಬಾಲಿಕ್ ಆಗಿ ಹೇಳ್ತಿರಬಹುದೇನೋ?
ಹೌದು ಹೌದು, ಇದು ಇತಿಹಾಸದ ಪುಸ್ತಕಗಳು ಹೇಳದ ಕಥೆಯಾಗಿರ್ಬೋದು, ಜನಸಾಮಾನ್ಯರ ಭಾವನೆಗಳ ಪ್ರತಿಬಿಂಬ.
ನಿಖರವಾಗಿ. ಅದಕ್ಕೆ ಇದನ್ನ ಕೇವಲ ಕಟ್ಟುಕಥೆ ಅನ್ನೋಕಾಗಲ್ಲ.
ವಾವ್, ಇದು ನಿಜಕ್ಕೂ ಗಮನಾರ್ಹವಾದ ವಿಷಯ. ಒಂದು ತುಂಬಾ ಸಿಂಪಲ್ ಆದ, ನಾವು ದಿನಾ ಕೇಳೋ ಮಕ್ಕಳ ಪದ್ಯ, ಅದರೊಳಗೆ ಒಂದು ಇಡೀ ಸಾಮ್ರಾಜ್ಯದ ಪತನದ ಒಂದು ದೊಡ್ಡ ದುರಂತದ ನೆರಳು ಇರಬಹುದು ಅನ್ನೋ ಸಾಧ್ಯತೆಯೇ ರೋಚಕವಾಗಿದೆ.
ಖಂಡಿತ.
ಇದು ಹಿಸ್ಟ್ರಿ ನೋಡಕ್ಕೆ ಒಂದು ಹೊಸ ಪರ್ಸ್ಪೆಕ್ಟಿವ್ ಕೊಡುತ್ತೆ.
ನಿಜ. ಜಾನಪದ ಮತ್ತು ಇತಿಹಾಸ ಯಾವಾಗ್ಲೂ ಹೀಗೆ ಒಂದಕ್ಕೊಂದು ಬೆಸ್ಕೊಂಡಿರುತ್ತೆ. ಕೆಲವೊಮ್ಮೆ ಐತಿಹಾಸಿಕ ಸತ್ಯಾಂಶಗಳು ಪೂರ್ತಿ ಸಿಗದೆ ಹೋದ್ರೂ ಜಾನಪದ ಇದೆಯಲ್ಲ, ಅದು ಆ ಕಾಲದ ಜನರ ಭಾವನೆಗಳನ್ನ, ನಂಬಿಕೆಗಳನ್ನ, ನೆನಪುಗಳನ್ನ.
ಹೌದು, ಕೆಲವೊಮ್ಮೆ ಇಂತಹ ಸರಳ ರೂಪಕಗಳ ಮೂಲಕ.
ಹೌದು, ಲಿಖಿತ ದಾಖಲೆಗಳ ಆಚೆಗಿನ ಒಂದು ಪ್ರಪಂಚ ಅದು.
ತುಂಬಾ ಇಂಟ್ರೆಸ್ಟಿಂಗ್ ಆದ ವಿಶ್ಲೇಷಣೆ. ಈ ಚರ್ಚೆ ಮನಸ್ಸಲ್ಲಿ ಇನ್ನಷ್ಟು ಪ್ರಶ್ನೆಗಳನ್ನ ಹುಟ್ಟುಹಾಕಿದೆ.
ಹಾಗಾದ್ರೆ ಕೊನೇದಾಗಿ ಯೋಚಿಸೋಕೆ ಒಂದು ವಿಷಯ ಇದೆ ನೋಡಿ.
ಹೇಳಿ.
ನಮ್ಮ ಸುತ್ತಮುತ್ತ, ನಮ್ಮ ದಿನನಿತ್ಯದ ಮಾತುಕತೆಯಲ್ಲಿ ನಾವು ತುಂಬಾ ಸಹಜವಾಗಿ ಬಳಸೋ ಅಥವಾ ಕೇಳೋ ಇಂಥ ಇನ್ನೂ ಎಷ್ಟು ಹಾಡುಗಳು, ಗಾದೆ ಮಾತುಗಳು, ಸಣ್ಣ ಕಥೆಗಳು ತಮ್ಮೊಳಗೆ ಇಂಥ ಅಚ್ಚರಿಯ ಮರೆತು ಹೋದ ಐತಿಹಾಸಿಕ ಸತ್ಯಗಳನ್ನ, ಕಥೆಗಳನ್ನ ಬಚ್ಚಿಟ್ಕೊಂಡು ನಮ್ಮ ಗಮನಕ್ಕಾಗಿ ಕಾಯ್ತಿರ್ಬೋದು.